ವಿಚಾರಣೆಯ ನೆಪದಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತನನ್ನ ಠಾಣೆಗೆ ಕರೆಯಿಸಿ ಉತ್ತರ ಕನ್ನಡದ ಎಸ್ಪಿ ಎಂ ನಾರಾಯಣ್ ಅವರು ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿ ಭಟ್ಕಳದಲ್ಲಿ ಬಿಜೆಪಿಯ ಮುಖಂಡರು ಹಾಗೂ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ಹೆದ್ದಾರಿ ತಡೆದು ಠಾಣೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ರು. ಭಟ್ಕಳದ ಹನುಮನಗರದ ಹಿಂದೂ ಸಂಘಟನೆಯ ಕಾರ್ಯಕರ್ತ ಶ್ರೀನಿವಾಸ್ ನಾಯ್ಕ್ ಹಲ್ಲೆಗೊಳಗಾಗಿದ್ದು, ಭಟ್ಕಳ ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
ಪರಿಶೀಲನೆ ಮಾಡ್ತೇನೆ ನಾನು. ಕೇಸ್ ಯಾವ ರೀತಿ ಏನಾಗಿದೆ, ಏನು ಅದಕ್ಕೆ ಸಹಕಾರ ಮಾಡಬೇಕು ಕೊಡ್ತೇನೆ. ಮತ್ತೆ ಇಂಥ ಅಹಿತಕರ ಘಟನೆ ಆದಾಗ ಆದ್ಮೇಲೆ ಏನ್ ಮಾಡ್ತೀರಿ? ಆಗೋಗಲ್ಲ, ಆದ್ಮೇಲೆ ಏನ್ ಮಾಡ್ಲಿಕ್ಕೆ ಆಗ್ತದೆ? ಈಗ ಆದ್ಮೇಲೆ ಏನ್ ಮಾಡ್ತೀರಿ?
ಲಾಸ್ಟ್ ಟೈಮ್ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ಪೊಲೀಸ್ ಜೀಪಲ್ಲಿ ಪುಡಿ ಪುಡಿ ಮಾಡುದು. ಏನ್ ಕೇಸ್ ತಗೊಂಡ್ರು? ಎಷ್ಟು ಜನ ಒಳಗಾಕಿದ್ರು? ಯಾರ ಮೇಲೆ ತಗೊಂಡ್ರು? ಯಾರ ಮೇಲೆ ಆಕ್ಷನ್ ತಗೊಂಡ್ರು?
ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಥಳಕ್ಕೆ ಬಂದು ಕ್ಷಮೆ ಯಾಚಿಸಬೇಕು ಎನ್ನುವುದು ಹಿಂದೂ ಸಂಘಟನೆಯ ಕಾರ್ಯಕರ್ತರ ಆಗ್ರಹವಾಗಿತ್ತು. ಇದರಿಂದ ತೀವ್ರ ಕಿರಿಕಿರಿಯಾದ ಪೊಲೀಸರು ಉನ್ನತಾಧಿಕಾರಿಗಳೊಂದಿಗೆ ಮಾತನಾಡಿ, ಬೆಳಿಗ್ಗೆ ಸ್ವತಃ ಪೊಲೀಸ್ ವರಿಷ್ಠಾಧಿಕಾರಿಗಳು ಭಟ್ಕಳಕ್ಕೆ ಬಂದು ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದ್ದರಿಂದ ಧರಣಿಯನ್ನ ಕೈಬಿಟ್ಟು ಪ್ರತಿಭಟನಾಕಾರರು ತೆರಳಿದ್ರು. ನಂತರ ಬೆಳಿಗ್ಗೆ 10 ಗಂಟೆಯ ಸುಮಾರಿಗೆ ಮತ್ತೆ ಪೊಲೀಸ್ ಠಾಣೆಯ ಮುಂದೆ ನೂರಾರು ಜನರು ಸೇರಿ ಪೊಲೀಸ್ ವರಿಷ್ಠಾಧಿಕಾರಿ ಸ್ಥಳಕ್ಕೆ ಬರಬೇಕು ಎಂದು, ಹಿಂದೂ ಸಂಘಟನೆಗಳಿಗೆ ಕ್ಷಮೆ ಯಾಚಿಸಬೇಕು ಎಂದು ಪಟ್ಟುಹಿಡಿದ್ರು. ಆಗ ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರು ನೇರವಾಗಿ ಕಚೇರಿಗೆ ತೆರಳಿದ್ರು. ಪ್ರತಿಭಟನಾಕಾರರ ಆಕ್ರೋಶ ಇನ್ನಷ್ಟು ಹೆಚ್ಚಾಗಲು ಕಾರಣವಾಯಿತು. ಒಂದು ಹಂತದಲ್ಲಿ ಎಸ್ಪಿ ವಿರುದ್ಧವೇ ಘೋಷಣೆಯನ್ನ ಕೂಗಿದ್ರು. ನಂತರ ಪ್ರಮುಖರನ್ನ ಕರೆಯಿಸಿ ಮಾತನಾಡಿದ ಎಸ್ಪಿ ಅವರು, ಯಾವುದೇ ಕಾರಣಕ್ಕೂ ಹಲ್ಲೆ ಮಾಡಿಲ್ಲ, ಮುಂದೆ ಸರಿಯಾಗಿ ನಡೆದುಕೊಳ್ಳಲು ತಿದ್ದಿಕೊಳ್ಳಲು ಹೇಳಲಾಯಿತು. ಆದರೆ ಇಲ್ಲಿಗೆ ಬಂದು ಆಸ್ಪತ್ರೆಗೆ ಸೇರಿ ಈ ರೀತಿ ಪ್ರತಿಭಟನೆ ಮಾಡಿರುವುದು ಸರಿಯಲ್ಲ ಎಂದು ಹೇಳಿದ್ರು.
ಆಮೇಲೆ ಇವತ್ತು ತುಂಬ ನಾಯಕರು ಅವರೆಲ್ಲ ಬಂದು ನನ್ನ ಜೊತೆ ಮಾತಾಡಿದರು. ತುಂಬ ಪ್ರಕರಣಗಳಲ್ಲಿ ಈ ಹೋರಾಟ ಮಾಡಿದವ್ರಿಗೆ ಅಥವಾ ರಾಜಕೀಯ ಕಾರಣಗಳಿಗೆ ರೌಡಿ ಶೀಟ್ ಮಾಡಿದ್ದು, ಅವರ ಸಂಘದ ಹೋರಾಟಗಳಲ್ಲಿ ಪಾಲ್ಗೊಂಡವರ ಮೇಲೆ ಸಹ ಬೇರೆ ಸೀರಿಯಸ್ ಕ್ರೈಮ್ ಮಾಡಿದವ್ರ ಜೊತೆ ಇವ್ರನ್ನೂ ಸೇರಿಸಿ, ಮತ್ತು ಪೊಲೀಸ್ ಠಾಣೆಗಳಲ್ಲಿ ಸುಖ ಸುಮ್ಮನೆ ನಮ್ಮ ಮೇಲೆ ವೈಯಕ್ತಿಕ ದ್ವೇಷಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ, ಅದೆಲ್ಲ ಸರಿ ಹೋಗ್ಬೇಕನ್ನೋದನ್ನು ಸಹ ಎಲ್ಲ ಸಂಘಟನೆ ಮುಖಂಡರು ಬಂದು ನಮ್ಮ ಹತ್ರ ಮಾತಾಡಿದ್ದಾರೆ. ಸೊ ಈಗ ನಾವು ಮಾನ್ಯ ಡಿಜಿ ಸಾಹೇಬರು, ಎಡಿ ಸಾಹೇಬರು ಮತ್ತು ಐಜಿ ಸಾಹೇಬರೆಲ್ಲ ನಿರ್ದೇಶನ ಇದೆ. ಈಗೇನು ಮಿಕ್ಕಿ ಉಳಿದಂಥ ರೌಡಿ ಶೀಟರ್ಸ್ನ ನಾವು ಯಾವುದು ಸೀರಿಯಸ್ ಕ್ರೈಮ್ಸ್ ಯಾವುದು, ಸಂಘಟನೆ ಕ್ರೈಮ್ಸ್ ಯಾವುದು ನೋಡಿ ನಾವು ಈ ಭಟ್ಕಳಲ್ಲಿ ಎಲ್ಲ ಕಡೆ ನೋಡಿಕೊಂಡು ಯಾರ್ಯಾರು ಎಲ್ಲ ಕ್ರಿಮಿನಲ್ ಚಟುವಟಿಕೆಗಳನ್ನ ಬಿಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ ಸಹ ರೌಡಿ ಪಟ್ಟಿಯಿಂದ ತೆಗೆಯೋದು. ಯಾರು ತಿರ್ಗಾ ಆಕ್ಟಿವ್ ಆಗಿ ಪದೇ ಪದೇ ಶಾಂತಿ ಭಂಗಕ್ಕೆ ಬಂದಿದ್ರೆ ಅವ್ರ ಮೇಲೆ ಗೂಂಡಾ ಆಕ್ಟು ಮತ್ತೆ ಅವರ ಬಾಂಡ್ ಹಾಕಿ ಮತ್ತೆ ಎಕ್ಸ್ಟರ್ನ್ಮೆಂಟ್ ಕಳಿಸೋಂಥ ಕೆಲಸನ ನಾವು ಮಾಡ್ತೀವಿ. ಭಟ್ಕಳದಲ್ಲಿ ನಾನು ಹಿಂದೆ ಕೆಲಸ ಮಾಡಿದ್ದೆ, ಎಲ್ಲ ಗೊತ್ತಿರೋಂಥ ಲೀಡರ್ಸ್ ಇದ್ದಾರೆ. ಅವ್ರವ್ರ ಸಂಘಟನೆದವ್ರದ್ದು ಅವದಿತ್ತು ಏನೋ ಆಟೋ ಚಾಲಕ ಅಂತ ಮಾಡಿದ್ರು, ಆ ಥರ ಇಲ್ಲ. ನಮಗೆ ಕ್ರೈಮು ಅವ್ರೇನು ಮಾಡಿದ್ದಾರೆ ಅದನ್ನ ಸರಿ ಮಾಡಿಸ್ಕೋಬೇಕು, ಮುಂದಿನ ಕ್ರೈಮ್ ಹೋಗ್ಬಾರ್ದಂತ ಮುಂಜಾಗ್ರತಾ ಕ್ರಮಗಳೇ ಸೆಕ್ಯೂರಿಟಿ ಏನು ಪ್ರೊಸೀಡಿಂಗ್ಸ್ ನಾವು ಏನು ಮಾಡಬೇಕು ಅಷ್ಟೇ ಮಾಡಿದ್ವಿ. ಇದನ್ನ ತಿರುಚಿದ್ದಾರೆ. ಹಾಗಾಗಿ ನಾವು ಯಾರು ಕಾನೂನು ಕೈಗೆ ತಗೊಂಡ್ರೆ ಅವ್ರನ್ನ ನಾವು ಕಾನೂನುಬದ್ಧವಾಗಿ ಕ್ರಮ ತಗೊಂತೀವಿ.
ನಂತರ ಮಾಧ್ಯಮಗಳೊಂದಿಗೆ ಪ್ರತಿಕ್ರಿಯಿಸಿ ಮಾತನಾಡಿದ ಎಸ್ಪಿ ನಾರಾಯಣ್ ಅವರು, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡುವ 4ರಿಂದ 5 ಕೇಸ್ ಬಿದ್ದಿರುವ ರೌಡಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡವರ ಮೇಲೆ ನಿಗಾ ಇಡುವಂತೆ ಆದೇಶವಿದ್ದು, ಜಿಲ್ಲೆಯಲ್ಲಿರುವ ರೌಡಿ ಶೀಟರ್ ಕೇಸ್ ಇರುವವರನ್ನ ಕರೆಸಿ ವಿಚಾರಿಸುವ ಆದೇಶವಿದೆ. ನಮ್ಮ ಜಿಲ್ಲೆಯಲ್ಲಿ 996 ರೌಡಿಗಳಿದ್ದು, 156 ಜನರು ಸಕ್ರಿಯವಾಗಿಲ್ಲದವರನ್ನ ಪಟ್ಟಿಯಿಂದ ಕೈಬಿಡಲಾಗಿದೆ. ಸಕ್ರಿಯವಾಗಿರುವವರನ್ನ ಕರೆಸಿ ಅವರ ದಿನನಿತ್ಯದ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾಹಿತಿ ಪಡೆದು ಕಾನೂನು ಸುವ್ಯವಸ್ಥೆಯನ್ನ ಪಾಲಿಸಬೇಕೆಂದು ಎಚ್ಚರಿಕೆಯನ್ನ ಸಹ ನೀಡಲಾಗಿದೆ ಎಂದು ಸ್ಪಷ್ಟಪಡಿಸಿದ್ರು.
ಯಾರು ಕಾನೂನು ಸುವ್ಯವಸ್ಥೆಗೆ ಪದೇ ಪದೇ ಧಕ್ಕೆ ಮಾಡ್ತಾರೆ ಅವರೆಲ್ಲರ ಮೇಲೆ ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಪ್ರಕಾರ 4ರಿಂದ 5 ಕೇಸ್ ಜಾಸ್ತಿ ಇರೋದು ಮತ್ತು ಆಕ್ಟಿವ್ ಆಗಿ ರೌಡಿ ಚಟುವಟಿಕೆಗಳಲ್ಲಿ ಸಾರ್ವಜನಿಕ ಶಾಂತತಾ ಭಂಗ ಮಾಡೋಂಥವ್ರ ಮೇಲೆ ನಾವು ನಿಗಾ ಇಡಬೇಕನ್ನೋದು ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ ಮ್ಯಾನ್ಯುಯಲ್ ಹೇಳುತ್ತೆ. ಹೀಗಾಗಿ ನಮ್ಮ ಪ್ರಧಾನ ಕಚೇರಿ ಆದೇಶದ ಪ್ರಕಾರ SP ಅವರು, ಅಡಿಷನಲ್ SP ಅವರು, DSP, PI ಮತ್ತೆಲ್ಲ ಅಂದರು ಆಯಾ ಜುರಿಸ್ಡಿಕ್ಷನ್ 10 ಪ್ರಮುಖ ರೌಡಿಗಳ ಮೇಲೆ ನಿಗಾ ಇಡಬೇಕು, ಅವ್ರನ್ನ ಕರೆಸಬೇಕು, ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಪೊಲೀಸ್ ಮ್ಯಾನ್ಯುಯಲ್ ಪ್ರಕಾರ ಅವರೆಲ್ಲ ಮಾತಾಡಬೇಕಂತ ಆದೇಶ ಇದೆ. ನಮ್ಮ ಜಿಲ್ಲೆನಲ್ಲಿ 996 ರೌಡಿಗಳಿದ್ದಾರೆ. ಕಳೆದ ಒಂದು ತಿಂಗಳ, ಈ ವರ್ಷ 8 ತಿಂಗಳ ಬಂದ ಮೇಲೆ ಯಾವ್ದ್ಯಾವ್ದು ಆ್ಯಕ್ಟಿವಿಟಿಯಲ್ಲಿ ಇಲ್ಲ, ಎಲ್ಲ ಬಿಟ್ಟಿರೋ ಅಂಥವ್ರನ್ನ 167 ಜನನ ಕೈ ಬಿಟ್ಟಿದ್ದೀವಿ. ಹಾಗಾಗಿ ಈಗ ರೌಡಿ ಶೀಟರ್ಸ್ನ ಕರೆದು ಅವ್ರು ಏನು ಪ್ರಸ್ತುತ ಏನು ಕೆಲಸ ಮಾಡ್ತಾ ಇದ್ದಾರೆ, ಅವರ ಎಕನಾಮಿಕ್ ಇನ್ಕಮ್ ಏನು, ಏನು ಕೆಲಸ ಮಾಡ್ತಾ ಇದ್ದಾರೆ, ಕೇಸ್ಗಳು ಯಾವ ಹಂತದಲ್ಲಿ ಇರೋದನ್ನ ನಮಗೆ ಪೊಲೀಸರು ಕೊಟ್ಟಿರುವಂಥ ಒಂದು ಅಧಿಕಾರ ಇದು. ನಿನ್ನೆ ನಾವು ಈ ನಮ್ಮ ಇವತ್ತು 10 ಜನ ಕರೆದು ಮಾತಾಡಬೇಕಾಗಿತ್ತು. ನಿನ್ನೆ ನಾನು ಸಿರ್ಸಿನಲ್ಲಿ ಕದಂಬೋತ್ಸವಕ್ಕೆ ಅಲ್ಲಿ ಹೋಗೋದಿದ್ದೆ. ಹಾಗಾಗಿ ಜಿಲ್ಲೆಯಲ್ಲಿ ನನಗೆ 10 ಜನ, ಇನ್ಕ್ಲೂಡಿಂಗ್ ಭಟ್ಕಳದಲ್ಲಿರುವಂಥ ಈ ಶ್ರೀನಿವಾಸ ಮತ್ತು ಇನ್ನೊಬ್ಬ ವ್ಯಕ್ತಿ ಜಗದೀಶ್ ಜಗ್ಗು ಅಂತ, ಇವರು ಸಹ ನನ್ನ PVನಲ್ಲಿರೋರು. ಇವರು ಕರೆಸಿದ್ರು. ಕರೆಸಾದ್ಮೇಲೆ ದೈನಂದಿನ ಆ್ಯಕ್ಟಿವಿಟಿ ಏನು ಮಾಡ್ತೀರಾ, ಈಗ ಏನೇನೆಲ್ಲ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಂತ ಹೇಳೋದ್ರ ಜೊತೆಗೆ ನೀವು ಯಾವುದು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಮಾಡುವಂಥ ಕೆಲಸಗಳು ನೀವೆಲ್ಲ ಮಾಡಬಾರ್ದು ಅಂತ ನಾವು ನಿನ್ನೆ ಅವ್ರಿಗೆ ವಾರ್ನಿಂಗ್ ಮಾಡಿದ್ದೀವಿ. ವಾರ್ನಿಂಗ್ ಮಾಡಿದ್ ಬಂದ ನಂತರ SP ಅವರು ನಮ್ಮನ್ನು ಅಲ್ಲಿ ಕರೆದು ನಮಗೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಸುಳ್ಳು ಆರೋಪ ಏನೋ ಮಾಡಿದ್ದಾರೆ. ಬಂದು ಹಾಸ್ಪಿಟ್ಲಲ್ಲಿ ಸೇರುವಂಥ ಏನು ನಾಟಕ ಮಾಡಿ ಆಮೇಲೆ ಅಲ್ಲಿಂದ ಹೈವೇಗೆ ಬಂದ್ ಮಾಡ್ಬೇಕಂತ ಬಂದರು. ಬಟ್ ಅಲ್ಲಿ ನಮ್ಮ DSP ಅವರು, ನಮ್ಮ ಅಡಿಷನಲ್ SP ಅವರೆಲ್ಲ ಹೈವೇ ಬಂದ್ ಮಾಡಕ್ಕೆ ಬಿಟ್ಟಿಲ್ಲ. 10 ಮಿನಿಟ್ಸ್ ಇದ್ದ ತಕ್ಷಣ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಬಂದರು. ಬಂದ ನಂತರ ತಿರ್ಗಾ ನಾನು ಬರಬೇಕಂತ ಹೇಳಿದ್ರು. ಹಾಗಾಗಿ ನಿನ್ನೆ ನಾನು ಮುಂಡಗೋಡಲ್ಲಿದ್ದೆ. ಅದು ಬೆಳಗಿನ ಜಾವ ಬಂದೆ, ಬಂದು ಇಲ್ಲಿ.
ಈ ಆರೋಪದ ಬೆನ್ನಲ್ಲೇ ಬಿಜೆಪಿ ಹಾಗೂ ವಿಶ್ವ ಹಿಂದೂ ಪರಿಷತ್ ಸೇರಿದಂತೆ ವಿವಿಧ ಸಂಘಟನೆಗಳು ಭಟ್ಕಳದ ಶಹರ ಠಾಣೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದ್ರು. ಇದೇ ವೇಳೆ ಭಟ್ಕಳದ ಮಾಜಿ ಶಾಸಕರಾದ ಸುನಿಲ್ ನಾಯ್ಕ್, ಗೋವಿಂದ್ ನಾಯ್ಕ್, ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಸೇರಿದಂತೆ ಅನೇಕ ಹಿಂದೂ ಕಾರ್ಯಕರ್ತರನ್ನ ಸಮಾಧಾನಪಡಿಸುವಂತ ಕೆಲಸ ಮಾಡಿದ್ರು.
ನಾವು ಇನ್ನು ಮುಂದೆ ನಾವೀಗ ನಮ್ಮ ಕಾನೂನು ವ್ಯಾಪ್ತಿಯಲ್ಲಿ 18 ಮಂದಿನ ಎಷ್ಟು ಹೇಳಿದ್ರಲ್ಲ, 18 ಅಲ್ಲ, 18 ಮಂದಿದು ಈ ತರ ಶೀಟ್ ಭಟ್ಕಳ ಮತ್ತು ಕೆಲವು ದೂರಲ್ಲೂ ಮತ್ತು ಇಡೀ ಜಿಲ್ಲೆದು ಆ ಥರದ್ದನ್ನು ನಮ್ಮ ಹಿರಿಯರ ಒಂದು ಆದೇಶದ ಮೇರೆಗೆ ನಾವು ಕರೆಸಿ ಮಾತಾಡಿದ್ದೀವಿ.
ಭಟ್ಕಳ ಮತ್ತೆ ರೂರಲ್ ಮತ್ತೆ ಟೌನ್.
ಕೆಲಸ ನಮ್ಮ ಪೊಲೀಸ್ ಭಾಷೆಯಲ್ಲಿ ನಾವು ಮಾತಾಡಿದ್ದು ಹೌದು, ನಾನು ತಪ್ಪು ಅಂತ ಹೇಳಲ್ಲ. ಅದು ಕೆಲವರಿಗೆ ಬೇರೆ ರೀತಿಯೇ ನಾವು ಅದನ್ನು ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ಅದು ಇಲ್ಲಿ ಯಾವುದೇ ರೀತಿಯಲ್ಲಿ ತಾನು ಆ ಥರ ನಡ್ಕೊಂಡಿಲ್ಲ ಒಂದು. ಮತ್ತೆ ಈ ನಿಮ್ಮ ಇಲ್ಲಿ ತಪ್ಪು ಮಾಹಿತಿ ಅಧಿಕಾರಿಗಳಿಂದ ಹೋಗಿದೆ ಹೇಳುವ ಕಾರಣದಿಂದ ನಾವು ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾರು ಸಾರ್ವಜನಿಕವಾಗಿ ಅಂದ್ರೆ ನಮ್ಮ ಸಂಘಟನೆ ಪರವಾಗಿ ಯಾರು ಹೋರಾಟ ಮಾಡ್ತಾರೆ ಆ ಥರದೆಲ್ಲ ಕೇಸ್ಗಳನ್ನು ನಮ್ಮ ಇಡೀ ಉತ್ತರ ಕನ್ನಡ ಜಿಲ್ಲೆಯ ಅಧಿಕಾರಿಯನ್ನು ಇಟ್ಟುಕೊಂಡು ರಿವ್ಯೂ ಮಾಡಿ ಆ ಥರ ಕೇಸನ್ನು ಕ್ಲೋಸ್ ಮಾಡ್ತಾ ಹೇಳುವಂಥದ್ದು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಯಾವುದೇ ಕಾರಣದಲ್ಲಿ ಇದನ್ನು ನಾವು ಸೌಹಾರ್ದಯುತವಾಗಿ ಮುಗಿಸ್ಕೊಳ್ಬೇಕು. ಯಾವುದೇ ತಾನು ಈ ಜಿಲ್ಲೆ ಶಾಂತಿಯುತವಾಗಿರ್ಬೇಕು ಬಯಸ್ಕೊಂಡು ಬಂದವನು, ತಮಗೆಲ್ಲರೂ ನೀವು ಸಹಕಾರ ಕೊಡಬೇಕು, ನಿಮ್ಮ ಜೊತೆ ನಾ ಇದ್ದೇನೆ ಹೇಳುವಂಥದ್ದನ್ನು ಸ್ಪಷ್ಟವಾಗಿ ಅವರು ನಮ್ಮ ಹತ್ರ ಮಾತಾಡಿದ್ದಾರೆ.
Koojalli Times news, Bhatkal. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.